ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ತುಂಬ ದಿನದಿಂದ ರೈತರಿಗೆ ಬೆಳೆ ವಿಮೆ ಹಣ ಜಮಾ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಬೆಳೆ ವಿಮೆ ಹಣವನ್ನು ಜಮೆ ಆಗಲಿಕ್ಕೆ ಒಂದು ಹೊಸ ಅಪ್ಡೇಟ್ ಬಂದಿದೆ, ಜಮಾ ಮಾಡುತ್ತಾ ಇದ್ದಾರೆ. ಅದಕ್ಕಾಗಿ ಒಂದು ರೈತರು ಹೊಸ ಅಪ್ಡೇಟ್ನ ತಿಳ್ಕೊಳ್ಬೇಕು, ಯಾವಾಗ ರೈತರ ಖಾತೆಗೆ ಹಣ ಬರುತ್ತೆ ಅಂತ ಒಂದು ಕೃಷಿ ಸಚಿವರು ಹೇಳಿರುವಂಥ ಮಾಹಿತಿ ಪ್ರಕಾರ ಇಲ್ಲಿ ರೈತರು ಏನಾದರೂ ಬೆಳೆ ವಿಮೆ ಮಾಡಿಸ್ಕೊಂಡಿದ್ದಾರೆ ಅಂದರೆ ಅಂಥವ್ರಿಗೆ ಒಂದು ಬೆಳೆ ವಿಮೆ ಜಮೆ ಆಗಲಿಕ್ಕೆ ಪ್ರಾರಂಭ ಆಗ್ತಾ ಇರುವಂಥದ್ದು. ಈ ಒಂದು ಹೊಸ ಅಪ್ಡೇಟ್ ನೀವು ತಿಳ್ಕೊಳ್ಳಿ. ಈ ಹೊಸ ಅಪ್ಡೇಟ್ನ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಪಟ ಪಟ ಅಂತ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಮ್ಮ ವಿಡಿಯೋಗಳು ನೀವು ನೋಡ್ತಾ ಇದ್ದೀರಿ ಅಂತಂದ್ರೆ ಇಲ್ಲಿ ನಿಮಗೆ ಏನಾದರೂ ನಮ್ಮ ವಿಡಿಯೋಗಳು ನಿಮ್ಗೆ ಒಂದು ಏನೇ ಒಂದು ಕೆಲಸ ಅದರಿಂದ ನಾವು ತಿಳಿಸ್ಕೊಡುವಂಥ ಮಾಹಿತಿ ನಿಜವಾಗಿ ನೀವು ಅನಿಸ್ತಾ ಇತ್ತು ನಿಮ್ಗೆ ಅಂತಂದ್ರೆ ದಯವಿಟ್ಟು ಹಾಗೆ ಎಕ್ಸಿಟ್ ಆಗಬೇಡಿ. ದಯವಿಟ್ಟು ವಿಡಿಯೋ ನೋಡಿದ ನಂತರ ಲೈಕು ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. ನಿಮಗೂ ಅನುಕೂಲ ಮತ್ತು ನಮಗೂ ಕೂಡ ಅನುಕೂಲ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿದರೆ ಮಾಡಿದರೆ ನಿಮಗೂ ನೋಟಿಫಿಕೇಷನ್ ಬರುತ್ತೆ ಮುಂದೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದರೆ. ಅದಕ್ಕಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಎರಡು ಇದು ಯಾರೂ ಒಂದು ಬೆಳೆ ವಿಮೆನ ಮಾಡಿಸಿದಿರಿ ಅಂಥ ರೈತರು ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೀರಿ, ನಮಗೆ ಬೆಳೆ ವಿಮೆ ಯಾವಾಗ ಜಮಾ ಆಗುತ್ತೋ ಏನೋ ಅಂತ ವೆಯ್ಟ್ ಮಾಡ್ತಾಯಿದ್ರು. ತುಂಬ ದಿನದಿಂದ ಒಂದು ಬೆಳೆ ವಿಮೆ ಹಣ ಜಮಾ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ರೈತರಿಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಬೆಳೆ ವಿಮೆ ನೋಡಿ ಒಂದು ರೈತರು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಸಚಿವರು ಹೇಳಿರುವ ಪ್ರಕಾರ ಇವತ್ತಿನಿಂದ ಇನ್ನೂ ಒಂದು ವಾರದಲ್ಲಿ ಅಂದರೆ ಮುಂದಿನ ಸೋಮವಾರ ಒಳಗಡೆನೆ ಏನು ಒಂದು ವಿಮೆ ಹಣ ಜಮಾ ಆಗಬೇಕಾಗಿತ್ತು ರೈತರ ಖಾತೆಗೆ, ಆ ಹಣವನ್ನು ಕ್ರೆಡಿಟ್ ಮಾಡ್ತೇವೆ, ರೈತರ ಖಾತೆಗೆ ಹಾಕ್ತೇವೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಯಾವ ರೈತರು ಒಂದು ಬೆಳೆ ವಿಮೆ ಮಾಡಿಸ್ಕೊಂಡು ವೇಟಿಂಗ್ ಮಾಡ್ತಾಯಿದ್ದೀರಿ ಅಂಥವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬೆಳೆ ವಿಮೆ ಹಣ ಇನ್ನೂ ಒಂದು ವಾರದಲ್ಲಿ ರೈತರ ಖಾತೆಗೆ ಬರ್ತಾ ಇರುವಂಥದ್ದು. ಯಾರು ತಮ್ಮ ತಮ್ಮ ಒಂದು ಬ್ಯಾಂಕಿಗೆ ಆಧಾರ್ ಲಿಂಕ್ ಇಲ್ಲವೋ ಅಂಥವರು ಆಧಾರ್ ಕಾರ್ಡು ಅಪ್ಡೇಟ್ ಏನಾದರೂ ಆಗಿಲ್ಲ ಅಂತಂದರೆ ದಯವಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆನ ಒಂದು ಬಾರಿ ಪರಿಶೀಲನೆ ಮಾಡಿಕೊಳ್ಳಿ. ಆಧಾರ್ ಕಾರ್ಡಲ್ಲಿ ಏನಾದರೂ ಅಪ್ಡೇಟ್ ಮಾಡಿದಿರಿ ಅಂತಂದರೂ ಕೂಡ ಮತ್ತೆ ಬ್ಯಾಂಕಿನಲ್ಲಿ ಹೋಗಿ ಅದು ಕೆ ವೈ ಸಿ ಮಾಡ್ಕೊಳ್ಬೇಕಾಗುತ್ತೆ. ಯಾರ್ದಾದರೂ ಅಕೌಂಟ್ ಕೆ ವೈ ಸಿ ಇರಲಿಲ್ಲ ಅಂದರೆ ಅಕೌಂಟ್ ಕೆ ವೈ ಸಿ ಮಾಡ್ಕೊಳ್ಳಿ. ಈ ರೀತಿ ಅದರ ಏನಾದರೂ ಸಮಸ್ಯೆ ಇತ್ತು ಅಂತಂದ್ರೆ ಬಗೆಹರಿಸ್ಕೊಂಡ್ರೆ ನಿಮಗೆ ಇನ್ನೂ ಒಂದು ವಾರದಲ್ಲಿ ಬೆಳೆ ವಿಮೆ ಜಮೆ ಆಗ್ತಾಯಿದೆ. ನೀವು ಆದಷ್ಟು ಒಂದು ವಾರದಲ್ಲಿ ಏನಾದರೂ ತಪ್ಪು ತಡೆಗಳಿದ್ದರೆ ಅದನ್ನು ಸರಿಪಡಿಸ್ಕೊಳ್ಳುವಂಥ ಕೆಲಸ ರೈತರು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.